ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಕಡಿಮೆ ಬಜೆಟಲ್ಲಿ ಯಾರಾದರೂ ಒಂದು 8 ಸೀಟರ್ ಗಾಡಿ ಹುಡುಕ್ತಿದ್ರೆ ವೀಕ್ಷಕರೇ, ನೋಡಿ ಒಂದು ಚೌರ್ಲೆಟ್ ಅವ್ರದ್ದು ಎಂಜಾಯ್ ಕಾರ್ ಸೇಲಿಗೆ ಬಂದೆ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕಂದರೆ ಆದಷ್ಟು ವೀಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ಇದೇ ವಿಡಿಯೋದಲ್ಲೇ ಮುಂದೆ ಹಾಕಿರ್ತೀವಿ ಡಿಸ್ಪ್ಲೇ ಮೇಲೆ, ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ರೆ ನಿಮಗೆ ಬೇಗ ಬಂದು ತಲುಪುತ್ತೆ, ನೀವು ಆದಷ್ಟು ಬೇಗನೂ ವೀಡಿಯೋ ನೋಡ್ಬೋದು ಅಂತ ಹೇಳ್ಬೋದು ವೀಕ್ಷಕರೇ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅಂತರ ಕೂಡ ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವರು ಸಹ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರೇ ತಿಳಿಸ್ಯಾರೆ, ಅವರು ಏನನ್ನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಪೂರ್ತಿಯಾಗಿ. ಮತ್ತು ಕಾಂಟ್ಯಾಕ್ಟ್ ನಂಬರು ಡಿಸ್ಪ್ಲೇ ಮೇಲೆ ಬರ್ತಾ ಇರುತ್ತೆ, ಈಗ ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಚೆವರೋಲೆಟ್ ಎಂಜಾಯ್ ಕಳಿಸಿರಲ್ಲ?
ಹೌದು ಸರ್.
ಓಕೆ, ಯಾವ್ದು ಮಾಡಲು?
ಸರ್ 2013.
2016.
13 ಸರ್.
13ಆ?
ಹಾಂ ಸರ್.
ಓಕೆ, ಓನರ್ ಎಷ್ಟಾಗಿದ್ದಾರೆ?
ಸರ್ ನಾವು ಮೂರನೇವ್ರು ಸರ್.
ಹ್ಞೂ, RC card ನಿಮ್ಮ ಕಡೆನೇ ಇದೆಯಾ ಒರಿಜಿನಲ್ಲು?
ಹೌದು ಸರ್.
ಓಕೆ, ಎಷ್ಟು ಓಡಿದೆ ಸರ್ ಗಾಡಿ?
ಸರ್ 67,000 ಹೋಗಿದೆ.
ಅಷ್ಟೇನಾ?
ಹೌದು ಸರ್.
ಡೀಸೆಲ್ ಪೆಟ್ರೋಲಾ?
ಸರ್ ಪೆಟ್ರೋಲ್ ಗಾಡಿ.
ಏನು ಶೋರೂಮ್ ಹಿಸ್ಟ್ರಿನಾ ಅಥವಾ ಹೊರಗಡೆ ಸರ್ವಿಸ್ ಸರ್ ಅದು?
ಸರ್ ಶೋರೂಮ್ ಇಷ್ಟೇ.
Showroom history. ಯಾರಾದರೂ ಕೇಳಿದ್ರೆ
ಹಾಂ, ಇವಾಗಲೂ ಶೋರೂಮ್ ಇಷ್ಟೇ. ನಾವು ರೆಕಾರ್ಡೇ ಸಿಗುತ್ತೆ ಅದು.
ಸಿಗುತ್ತಾ?
ಹೌದು ಸರ್.
ಓಕೆ, ಎಷ್ಟಿದಾವೆ ಟೈರೆಲ್ಲ ಪರ್ಸೆಂಟ್ ಈಗ?
ಸರ್ ಹೊಸದು ಮನೆ ಹಾಕ್ಸಿದ್ದೀವಿ ಸರ್.
ನಾಲ್ಕು ಹೊಸವಿದಾವಾ?
ಹೌದು.
ಗಾಡಿ ಸ್ಟೆಪ್ನಿ ಇದೆಯಾ?
ಸರ್ ಸ್ಟೆಪ್ನಿ ಮೊನ್ನೆ ಕೊಟ್ಟರೆ ಅವರು ಕ್ಲೋಸ್ ಮಾಡಿಬಿಟ್ರು ಅಂಗಡಿ.
ಹ್ಞೂ.
ಸ್ಟೆಪ್ನಿ ಸಿಕ್ಕಿಲ್ಲ.
ಹ್ಞೂ.
ಅದೊಂದು ಇದಿದೆ. ಹೊಸ ಎಲ್ಲ ಶೋರೂಮ್ ಎಲ್ಲ ಶೋರೂಮ್ ಇಷ್ಟೇ ಇದೆ.
ಓಕೆ.
ಎಲ್ಲ ಹೊಸ ಮೊನ್ನೆ ಹಾಕಿದ್ದೀವಿ, ಇನ್ನೂ ವಾರ ಆಗಿಲ್ಲ ಇನ್ನು ಟೈರು.
ಓಕೆ ಓಕೆ, ಇದು FC insurance ಎಲ್ಲ ಮಟ್ಟಿದಾವೆ?
ಹಾಂ, ಎಲ್ಲ ಇನ್ನೂ ರನ್ನಿಂಗ್ ಸರ್. FC ಬಂದು ಇನ್ನೂ 2028 ಇದೆ.
2028.
ಹಾಂ, ಇನ್ಸೂರೆನ್ಸ್ ಮೊನ್ನೆ ಮಾಡಿಸಿದ್ದೀವಿ ನಾವು.
ಓಕೆ, ಮೊನ್ನೆ ಅಂದರೆ ಎಷ್ಟು ಚೆನ್ನಾಗಿದೆ ಅಲ್ಲಿ?
ಸರ್ ಒಂದು 6 ತಿಂಗಳಾಗಿದೆ ಅಷ್ಟೇ.
ಅಷ್ಟೇ, ಇನ್ನೂ 6 ತಿಂಗಳಿದೆ.
ಹಾಂ, ಆಯಿಲ್ ಚೇಂಜ್ ಎಲ್ಲ ಮೊನ್ನೆ ಮಾಡಿಸಿದ್ದೀವಿ ನಾವು.
ಹಾಂ,
ಇನ್ನೂ 10,000 ಓಡಿಸ್ಬೋದು ಇನ್ನೂ ಗಾಡಿ.
ಇನ್ನೊಂದು 10,000 ಓಡಿಸ್ಬೋದು.
ಹೌದು ಸರ್.
ಓಕೆ, ಇದು ಎಷ್ಟು 7 ಸೀಟ್ರಾ 8 ಸೀಟ್ರಾ ಸರ್ ಇದು?
ಸರ್ 8 ಸೀಟ್ರ್ ಇದು.
7+1?
ಹಾಂ, ಇದು ಟಾಪ್ ಎಂಡ್ ಗಾಡಿ ಇದು.
ಟಾಪ್ ಎಂಡಾ?
ಹಾಂ,
ಓಕೆ, ಟಾಪ್ ಎಂಡ್ ಅಂದರೆ ಎಲ್ಲ ಫೀಚರ್ಸ್ ಬರ್ತಾವೆ.
ಎಲ್ಲ ಇದೆ ಸರ್ ಗಾಡಿಯಲ್ಲಿ.
ಹ್ಞೂ, ಏನು ಹಂಗಾರೆ ಎಲ್ಲ ರನ್ನಿಂಗ್ ಇದಾವಲ್ಲ, ಏನು ತೊಂದರೆ ಇಲ್ಲ?
ಏನಿಲ್ಲ ಸರ್, ಮೊನ್ನೆ ಎಲ್ಲ ಇದು ಕ್ಲಚ್ ಪ್ಲೇಟು ಎಲ್ಲ ಹಾಕ್ಸಿದ್ವಿ ನಾವು.
ಹ್ಞೂ.
ಎಲ್ಲ ಗುಡ್ ಕಂಡೀಷನ್ ಇದೆ ಗಾಡಿ.
ಓಕೆ ಓಕೆ, ಇದು ಪವರ್ ವಿಂಡೋ, AC ಎಲ್ಲ ವರ್ಕಿಂಗ್ ಇದಾವಲ್ಲ?
ಎಲ್ಲ ಇದೆ ಸರ್, ರಿಮೋಟ್ ಸಮೇತ ಇದೆ.
ಹ್ಞೂ, ಇವು ಒಳಗಡೆ ಸೀಟ್ ಕವರ್ಸು?
ಎಲ್ಲ good condition sir.
Okay, ಬಾಡಿಲೇನು?
ಎಲ್ಲ ಚೆನ್ನಾಗಿದೆ ಸರ್.
ಏನು ಡೆಂಟು ಸ್ಕ್ರಾಚು ಆ ಥರ ಏನಾಗಿಲ್ಲ?
ಏನಿಲ್ಲ ಸರ್.
ನೀಟಾಗಿದೆ.
ಎಲ್ಲ ನೀಟಾಗಿದೆ.
ಓಕೆ ಓಕೆ, ಅಂದರೆ ಗಾಡಿ ನೀವು ಹೇಳೋ ಲೆಕ್ಕಾಚಾರಕ್ಕೆ A to Z ಚೆನ್ನಾಗಿದೆ.
ಚೆನ್ನಾಗಿದೆ ಸರ್ ಗಾಡಿ. ತೊಗೊಂಡೋಗಿ ಆರಾಮಾಗಿ ಓಡಿಸ್ಕೊಬೋದು ಅವರು.
ಹಾಂ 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 ಇದು ಹಾಂ ಹಾಂ
ಏನು 1 ರೂಪಾಯಿ ಖರ್ಚು ಮಾಡೋಂಗಿಲ್ಲ. ಎಲ್ಲ ರಿಪೇರಿ ಮಾಡಿಸ್ಬಿಟ್ಟಿವಿ ನಾವು.
ಓಕೆ ಸರ್, ಏನು ಬರುತ್ತೆ ಸರ್ ಮೈಲೇಜ್ ಇದು?
ಸರ್, ಬರುತ್ತೆ ಒಂದು 16 17 ಬರುತ್ತೆ ಸರ್ ಇದು.
16 17.
ಲಾಂಗಲ್ಲಿ. ಲೋಕಲ್ ಬಂದರೆ ಒಂದು 12 13 ಬರ್ಬೋದು.
ಹಾಂ, 12 13.
ಹಾಂ.
ಓಕೆ, ಗಾಡಿ ಮೇಲೆ ಲೋನ್ ಏನಿಲ್ಲ ಸರ್?
ಸರ್, 2 ತಿಂಗಳಿದೆ, ನಾವು ಕ್ಲಿಯರ್ ಮಾಡಿಕೊಡ್ತಿರೋದು.
ಇನ್ನು 2 ತಿಂಗಳಿದೆಯಾ?
ಹಾಂ.
ಓಕೆ, ಅಂದರೆ RC card original ಅವ್ರ ಕಡೆನೇ ಇದೆ ಹಂಗಾರೆ?
ಇಲ್ಲ, ನಮ್ಮ ಕಡೆ ಇದೆ.
ನಿಮ್ಮ ಕಡೆನೇ ಇದೆಯಾ?
ಹ್ಞೂ, ಅಲ್ಲೊಂದು ಇನ್ನೇನು 2 ತಿಂಗಳೇ ಇರೋದು. ನಾವು ಬೇಕಾದ್ರೆ ಹಂಗೆ ಕ್ಲಿಯರ್ ಮಾಡಿಬಿಟ್ಟು ಅವ್ರನ್ನೇ ಕರ್ಕೊಂಡೋಗಿ, ಯಾರನ್ನ ಕಸ್ಟಮರ್ ಬಂದರೆ ಅವ್ರ ಕಣ್ಣು ಮುಂದೆನೇ ಕ್ಲಿಯರ್ ಮಾಡ್ಕೊಡ್ತೀನಿ ನಾನು.
ಹ್ಞೂ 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 ಓಕೆ ಓಕೆ, ಈಗ ಗಾಡಿ ಇರೋದು ಎಲ್ಲಿ ಸರ್ ಇದು?
ಇಲ್ಲಿ ಬೆಂಗಳೂರಲ್ಲಿ ಸರ್, ಇಲ್ಲಿ.
ಬೆಂಗಳೂರಲ್ಲಿ?
White field. White field.
White field.
ಹಾಂ.
ಓಕೆ, ವೈಟ್ ಫೀಲ್ಡಲ್ಲಿ ಏನಾದರೂ ನಿಯರೆಸ್ಟ್ ಲ್ಯಾಂಡ್ಮಾರ್ಕ್ ಇದೆಯಾ?
ವೈಟ್ ಫೀಲ್ಡ್ ಅಂದರೆ ಇಲ್ಲಿ ವರ್ತೂರು.
ಹಾಂ.
ಅವ್ರಿಗೆ ಅಕಸ್ಮಾತ್ ಕನ್ಫ್ಯೂಸ್ ನಮ್ಗೆ ಕಾಲ್ ಮಾಡಿದ್ರೆ ನಾವು ಹೇಳ್ತೀವಿ, ಕರೆಕ್ಟಾಗಿ ಲೊಕೇಶನ್ ಕಳಿಸ್ತೀವಿ.
ಓಕೆ ಓಕೆ, ಏನು ಹೇಳ್ತೀರಾ ಗಾಡಿಗೆ ರೇಟು?
ನಾವು ಅದಕ್ಕೆ ರಿಪೇರಿ ಮಾಡೋದು ನೋಡಿದ್ರೆ ಜಾಸ್ತಿ ಆಗುತ್ತೆ. ಗಾಡಿ ನೋಡಿದ್ರೆ ಇವಾಗ ಅವರು ಗುಡ್ ಕಂಡೀಷನ್ ಇದೆ ಗಾಡಿ.
ಹ್ಞೂ ಓಕೆ.
ನಮ್ಮ ಲೆಕ್ಕಾಚಾರ ಖರ್ಚು ಮಾಡೋದು ಬೇಡ, ಒಂದು 3.30 ಕೊಟ್ಟರೆ ಸಾಕು.
3.30.
ಹಾಂ, ನಮ್ಮ ಸ್ಕೂಲ್ದು ಫೀಸ್ ಕಟ್ಟಬೇಕು ಮಕ್ಕಳಿಗೆ.
ಹ್ಞೂ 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 ಹ್ಞೂ
ಅದರಿಂದ ಸ್ವಲ್ಪ ಟೈಟ್ ಇದೆ.
ಓಕೆ ಓಕೆ, ಆಯ್ತು ಸರ್.
ಒಂದು 5 ಲಕ್ಷ ಕಟ್ಟಬೇಕು.
ಹ್ಞೂ
ಅದನ್ನೇ ಸೇಲ್ ಮಾಡ್ತೇವೆ ಗಾಡಿ.
ಸರಿ ಸರ್, ಈಗ 3.30 ಅಂದರೆ ಏನು ಅದೇ ಫೈನಲ್ ಇರುತ್ತಾ ಅಥವಾ ಇನ್ನೂ ಕಡಿಮೆ ಆಗುತ್ತಾ?
ಏನೋ ನಿಮ್ಮ ಲೆಕ್ಕಾಚಾರ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ ಸರ್.
ಓಕೆ, ನಮ್ಮ ಯೂಟ್ಯೂಬ್ ಕಡೆಯಿಂದ ಬಂದಂಥವ್ರಿಗೆ ಇನ್ನೂ ಕಡಿಮೆ ಆಗುತ್ತೆ.
ಹೌದು sir.
Okay sir, contact number ಇದೇನಾ?
ಹೌದು ಸರ್.
ಓಕೆ ಸರ್, ಆಯಿತು.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿ ಓನರ್ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಥವಾ ಏನಾದರೂ ಅವ್ರ ಕಡೆ ನೀವು ಕೇಳೋದಿತ್ತಂದರೆ ದಯವಿಟ್ಟು ಸ್ಕ್ರೀನ್ ಮೇಲೆ ಕಾಣಿಸಿರೋದೇ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು. ನೀವು ಡೈರೆಕ್ಟಾಗಿ ಒಂದು ಸತಿ ಕಾಲ್ ಮಾಡ್ಕೊಂಡು ನಿಮ್ದು ಏನೇ ಡೌಟ್ಸ್ ಇದ್ರೂ ಅವ್ರ ಕಡೆದೇ ನೀವು ಕ್ಲಿಯರ್ ಮಾಡ್ಕೊಬೋದು ಅಂತ ಹೇಳ್ಬೋದು ವೀಕ್ಷಕರೇ. ಆದಷ್ಟು ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು, ಗಾಡಿ ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿಕೊಂಡು ಅಲ್ಲೇ ನೀವು ಕುತ್ಕೊಂಡು ಒಂದು ವ್ಯವಹಾರವನ್ನು ಮಾಡಿಕೊಂಡ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಓದೋಂಥವ್ರಿಗೆ ಆದಷ್ಟು ಇನ್ನೂ ಕಡಿಮೆ ಆಗುತ್ತಂತಲೇ ಹೇಳ್ಬೋದು. ಅವ್ರು ಹೇಳಿರೋ ರೇಟ್ ಏನು ಫಿಕ್ಸ್ ಇರೋದಿಲ್ಲ ವೀಕ್ಷಕರೇ, ಇನ್ನೂ ಕಡಿಮೆ ಆಗುತ್ತೆ. ಆದಷ್ಟು ನೀವು ಡೈರೆಕ್ಟಾಗಿ ವಿಸಿಟ್ ಮಾಡಿ ಅಂತೇಳಿ ಒಂದು ರಿಕ್ವೆಸ್ಟು. ಅಡ್ವಾನ್ಸಾಗಿ ಫೋನ್ಪೇ, ಗೂಗಲ್ ಪೇ ಯಾವುದೇ ಥರದ ಹಣವನ್ನು ವ್ಯವಹಾರವನ್ನು ಮಾಡ್ಕೊಳ್ಳೋಬಿಡಿ. ಆದಷ್ಟು ಡೈರೆಕ್ಟಾಗಿ ಗಾಡಿ ಇರೋ ಲೊಕೇಶನ್ಗೆ ಹೋಗಿ ಮುಗಿಸ್ಕೊಳ್ಳಿ ನಿಮ್ದು ಏನಿದ್ರು ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದುಬಿಟ್ಟು ಒಂದು RC card ಫೋಟೋನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕಂದರೆ ಈಗ ಸ್ಕ್ರೀನಾಗ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ದಯವಿಟ್ಟು ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕ್ಕೆ ಹೋಗ್ಬೇಡಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ದು ಏನಾದರೂ ಹೇಳೋದಿತ್ತು ಅಥವಾ ಏನಾದರೂ ಕೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ನಾವು ಆದಷ್ಟು ನಿಮಗೆ ರಿಪ್ಲೈ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಹಾಗೆ ನಿಮ್ಮ ಗಾಡಿ ಸೇಲಿಗಿದ್ರೂ ಇದೇ ನಂಬರ್ಗೆ ನೀವು ಗಾಡಿ ಫೋಟೋಸು ಡೀಟೇಲ್ಸು ಕಳ್ಸೋದನ್ನು ಮರಿಬಿಡಿ. ಮತ್ತು ಇನ್ನು ಕೊನೆಯದಾಗಿ ನೀವಿನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ವೀಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವರು ಸಹ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ವೀಕ್ಷಕರೇ ಇಲ್ಲಿಗೆ ವಿಡಿಯೋ ಮುಗಿಸ್ತದೇನೆ. Thank you.